ಹೋದಲ್ಲೆಲ್ಲ ಸಿಕ್ಕಲ್ಲೆಲ್ಲ ಮಾಧ್ಯಮದವರು ಕಂಡಲ್ಲೆಲ್ಲ Donald trump ನಾನೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಿಲ್ಲಿಸಿದ್ದು, ಎರಡು ನ್ಯೂಕ್ಲಿಯರ್ ದೇಶಗಳ ಕಾದಾಟವನ್ನ ನಿಲ್ಲಿಸದೆ, ವ್ಯಾಪಾರ ವಹಿವಾಟಿನ ಮಾತು ಮುಂದಿಟ್ಟು ಸಂಘರ್ಷ ನಿಲ್ಲಿಸುವಂತೆ ಮಾಡಿದೆ ಅಂತ ಹೇಳ್ತಾನೆ ಇರ್ತಾರೆ. ಹಾಗೆ ಜಗತ್ತಿನಾದ್ಯಂತ ಆರು ಯುದ್ಧಗಳನ್ನ ತಡೆದಿದ್ದೇನೆ ಅಂತಲೂ ಹೇಳ್ಕೊಳ್ತಿರ್ತಾರೆ. ಆದ್ರೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಂಘರ್ಷ ಮಾತ್ರ ಈವರೆಗೂ ನಿಂತಿಲ್ಲ. ಟ್ರಂಪ್ ಮಾತನ್ನ ಪುಟಿನ್ ಕೇಳ್ತಿಲ್ಲ. ಅದರಿಂದ ಸಿಟ್ಟಾಗಿರೋ ಅಮೆರಿಕ ಅಧ್ಯಕ್ಷ ಈಗ ಭಾರತದ ಮೇಲೆ ಕೆಂಗಣ್ಣು ಬೀರ್ತಿದ್ದಾರೆ. ರಷ್ಯಾದಿಂದ ಭಾರಿ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳು ಹಾಗೂ ಇಂಧನ ಖರೀದಿಸ್ತಿರೋ ಭಾರತ ತಕ್ಕ ಬೆಲೆ ತೆರಬೇಕು ಅಂತ ಬೊಟ್ಟು ಮಾಡಿದ್ದಾರೆ. ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕಿರೋದಾಗಿ ಪೋಸ್ಟ್ ಮಾಡಿದ್ದಾರೆ. ಆಗಸ್ಟ್ ಒಂದರಿಂದಲೇ ಭಾರತಕ್ಕೆ ಸುಂಕದ ಹೊರೆ, ರಷ್ಯಾ ಮೇಲಿನ ಕೋಪಕ್ಕೆ ಭಾರತಕ್ಕೆ ಬರೆ. ಯುರೋಪಿಯನ್ ಒಕ್ಕೂಟ ಹಾಗೂ ಯುಕೆ ಸೇರಿದಂತೆ ಬೇರೆ ಬೇರೆ ದೇಶಗಳ ಜೊತೆಗೆ ವ್ಯಾಪಾರ ಒಪ್ಪಂದವನ್ನ ಫೈನಲ್ ಮಾಡಿಕೊಂಡಿರೋ ಅಮೆರಿಕ ಅಧ್ಯಕ್ಷ Donald trump ಹಿಂದೆ ಕೊಟ್ಟಿದ್ದ ಡೆಡ್ಲೈನ್ ಮುಗಿಯೋದಕ್ಕೂ ಮುಂಚೆಯೇ ಭಾರತದ ಮೇಲೆ ಸುಂಕದ ಹೊರೆಯನ್ನ ಹಾಕಿದ್ದಾರೆ. ಇದೇ ಆಗಸ್ಟ್ ಒಂದರಿಂದಲೇ ಅಮೆರಿಕದಿಂದ ಭಾರತವು ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕವನ್ನ ಎದುರಿಸಲಿದೆ. ಭಾರತದಿಂದ ಅಮೆರಿಕಕ್ಕೆ ರಫ್ತಾಗೋ ವಸ್ತುಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟಾರಿಫ್ ಬೀಳಲಿದೆ. ಈ ಪ್ರಕಟಣೆಯಿಂದಾಗಿ ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಸಂಬಂಧದಲ್ಲಿ ದೊಡ್ಡ ಬಿರುಕು ಎದುರಾಗಿದೆ. ಎರಡೂ ದೇಶಗಳ ನಡುವೆ ಯಾವುದೇ ವ್ಯಾಪಾರ ಒಪ್ಪಂದ ಅಂತಿಮಗೊಳ್ಳದ ಹಿನ್ನೆಲೆಯಲ್ಲಿ ಈ ಕಠಿಣ ನಿರ್ಧಾರವನ್ನು ಕೈಗೊಂಡಿರೋದಾಗಿ ಟ್ರಂಪ್ ಬಹಿರಂಗವಾಗಿ ಪ್ರಕಟಿಸಿದ್ದಾರೆ. ತಮ್ಮದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಟ್ರೂತ್ ಸೋಷಿಯಲ್ನಲ್ಲಿ ಈ ಬಗ್ಗೆ ಬರೆದುಕೊಂಡಿರೋ ಟ್ರಂಪ್ ಭಾರತದ ವ್ಯಾಪಾರ ನೀತಿಗಳು ಮತ್ತು ವಿದೇಶಾಂಗ ನೀತಿಯನ್ನ ಟೀಕೆ ಮಾಡಿದ್ದಾರೆ. ಭಾರತ ತಮ್ಮ ಸ್ನೇಹಿತ ರಾಷ್ಟ್ರವೇ ಇರಬಹುದು, ಆದರೆ ಅವರ ಸುಂಕಗಳು ಜಗತ್ತಿನಲ್ಲೇ ಅತಿ ಹೆಚ್ಚು. ಅವರ ಹಣಕಾಸೇತರ ವ್ಯಾಪಾರಗಳು ಅತ್ಯಂತ ಕಠಿಣ ಮತ್ತು ಅಸಹನೀಯ. ಹಾಗಾಗಿ ನಾವು ಅವರೊಂದಿಗೆ ಕಡಿಮೆ ವ್ಯಾಪಾರ ಮಾಡ್ತಿದ್ದೇವೆ ಅಂತ ಟ್ರಂಪ್ ತಮ್ಮ ಪೋಸ್ಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲ, ರಷ್ಯಾದೊಂದಿಗಿನ ಭಾರತದ ನಿಕಟ ಸಂಬಂಧದ ಬಗ್ಗೆಯೂ ಟ್ರಂಪ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಉಕ್ರೇನ್ನಲ್ಲಿ ಯುದ್ಧವನ್ನು ನಿಲ್ಲಿಸೋಕೆ ಜಗತ್ತು ಪ್ರಯತ್ನಿಸ್ತಿರೋ ಈ ಸಮಯದಲ್ಲಿ ಭಾರತವು ರಷ್ಯಾದಿಂದ ಶಸ್ತ್ರಾಸ್ತ್ರ ಮತ್ತು ಅತಿ ಹೆಚ್ಚು ಇಂಧನವನ್ನ ಖರೀದಿ ಮಾಡ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದಕ್ಕಾಗಿ ಭಾರತ ಹೆಚ್ಚುವರಿ ದಂಡವನ್ನು ತೆರಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕದ ಜೊತೆ ಭಾರತ ನಿರಂತರ ಮಾತು. ಮೋದಿ ಟ್ರಂಪ್ ಹಾಕಿದ್ದ ಎರಡ್ ಸಾವಿರದ ಮೂವತ್ತರ ಗುರಿ ಏನು? ಅಮೆರಿಕ ಪ್ರಸ್ತುತ ಭಾರತದೊಂದಿಗೆ ನಲವತ್ತೈದು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ಗಳಷ್ಟು ವ್ಯಾಪಾರ ಕೊರತೆಯನ್ನ ಹೊಂದಿದೆ. ಭಾರತವು ಕೃಷಿ ಉತ್ಪನ್ನಗಳ ಮೇಲೆ ಸರಾಸರಿ ಮೂವತ್ತೊಂಬತ್ತು ಪರ್ಸೆಂಟ್ ಹಾಗೂ ಆಪಲ್, ಜೋಳದಂತಹ ತೋಟಗಾರಿಕಾ ಬೆಳೆಗಳ ಮೇಲೆ ಶೇಕಡ ಐವತ್ತರಷ್ಟು ಆಮದು ಸುಂಕವನ್ನ ವಿಧಿಸ್ತಾ ಇದೆ. ಹೀಗಂತ ಶ್ವೇತಭವನ ಟೀಕೆ ಮಾಡಿದೆ. ಈ ಹಿಂದೆ ನರೇಂದ್ರ ಮೋದಿ ಮತ್ತು Donald trump ಭೇಟಿಯ ವೇಳೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ದ್ವಿಪಕ್ಷೀಯ ವಹಿವಾಟನ್ನ ಐನೂರು ಬಿಲಿಯನ್ ಡಾಲರ್ಗೆ ಹೆಚ್ಚಿಸುವ ಗುರಿಯನ್ನ ಹಾಕಿಕೊಂಡಿದ್ರು. ಆದರೆ ಈಗಿನ ಬೆಳವಣಿಗೆ ಆ ಗುರಿಗೆ ದೊಡ್ಡ ಹಿನ್ನಡೆಯಾಗಿದೆ. ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅಮೆರಿಕದೊಂದಿಗೆ ಮಾತುಕತೆಗಳು ಉತ್ತಮವಾಗಿ ಸಾಗ್ತಾ ಇವೆ ಹಾಗೂ ನಾವು ಮಾತುಕತೆ ನಡೆಸ್ತಿದ್ದೇವೆ ಅಂತ ಹೇಳಿದ್ದಾರೆ. ವ್ಯಾಪಾರ ಒಪ್ಪಂದದ ಕುರಿತು ಚರ್ಚೆಗಳು ನಡೀತಾ ಇವೆ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಕೂಡ ಹೇಳಿದ್ದಾರೆ. ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಭಾರತದ ಆಪರೇಷನ್ ಸಿಂಧೂರ್ ಚರ್ಚೆಯ ವೇಳೆ ಅಮೆರಿಕದ ಪಾತ್ರದ ಬಗ್ಗೆಯೂ ಪ್ರಶ್ನೆಗಳು ಬಂದಿದ್ವು. ಪಾಕಿಸ್ತಾನದ ಜೊತೆಗೆ ಕದನ ವಿರಾಮದ ಬಗ್ಗೆ ಆಗಲಿ, ಸಂಘರ್ಷ ನಿಲ್ಲಿಸುವ ಬಗ್ಗೆ ಆಗಲಿ ಅಮೆರಿಕದೊಂದಿಗೆ ಮಾತನಾಡಿಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ವಿದೇಶಾಂಗ ಸಚಿವ ಜೈಶಂಕರ್ ಸ್ಪಷ್ಟಪಡಿಸಿದ್ರು. ಅದರ ಬೆನ್ನಲ್ಲೇ ಈಗ ಟ್ರಂಪ್ ಟಾರಿಫ್ ಬಗ್ಗೆ ಪೋಸ್ಟ್ ಹಾಕಿದ್ದಾರೆ. ಅಮೆರಿಕ ಒಂದ್ ಕಡೆ ಕಠಿಣ ನಿಲುವು ಪ್ರದರ್ಶನ ಮಾಡ್ತಾ ಇದ್ರೆ, ಭಾರತವು ಮಾತುಕತೆಯ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳೋಕೆ ಪೂರ್ಣ ವಿಶ್ವಾಸದಲ್ಲಿದೆ. ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕಕ್ಕೆ ಭೇಟಿ ಕೊಟ್ಟ ನಂತರದಲ್ಲಿ ನಿರಂತರವಾಗಿ ಅಮೆರಿಕದ ಅಧಿಕಾರಿಗಳು ಹಾಗೂ ನಾಯಕರ ಮಟ್ಟದಲ್ಲಿ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತುಕತೆಗಳು ನಡೀತಾನೇ ಇವೆ. ಅದು ಅಂತಿಮ ಹಂತಕ್ಕೆ ಬರೋದಕ್ಕೂ ಮುಂಚೆಯೇ ಟ್ರಂಪ್ ಈಗ ಶಾಕ್ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ವ್ಯಾಪಾರ ಸಮರ ಯಾವ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.